ಗುರು ಬದಲಾವಣೆಯ ವರ್ಷ ಮೇ 1ನೇ ತಾರೀಕು ವೃಷಭದಲ್ಲಿ ಗುರು ಸಂಚಾರ. ಮೇಷಾದಿ ದ್ವಾದಶ ರಾಶಿಗಳ ರಾಶಿ ಫಲವು ಯಾರಿಗೆ ಗುರುಬಲ ಇದೆ, ಯಾರಿಗೆ ಗುರುಬಲ ಇಲ್ಲ, ಅದಕ್ಕೆ ಯಾವ ರೀತಿಯ ತಯಾರಿಯನ್ನು, ಮಾನಸಿಕ ತಯಾರಿಯನ್ನು ಮಾಡಿಕೊಳ್ಬೇಕು ಅನ್ನುವ ಸಂಕ್ಷಿಪ್ತ ವಿವರ ಹೀಗಿದೆ. ಮೇಷರಾಶಿಗೆ ಜನ್ಮಗುರು ಪರಿಹಾರವಾಗಿ ದ್ವಿತೀಯದಲ್ಲಿ ಗುರು ಹೋಗುವುದರಿಂದ ಧನಾದಾಯವು ಹೆಚ್ಚಳ, ಮಾನ ಸಮ್ಮಾನ ಕೀರ್ತಿಗಳು ಬರ್ತಕ್ಕಂಥದ್ದು, ಬೋಧಕರಿಗೆ, ಗುರುಗಳಿಗೆ, ಒಬ್ಬರಿಗೆ ಪಾಠ ಪ್ರವಚನವನ್ನು ಮಾಡ್ತಕ್ಕಂಥವರಿಗೆ, ಲೇಖಕರಿಗೆ, ವಾಗ್ಮಿಗಳಿಗೆ, ಮಾಧ್ಯಮದಲ್ಲಿ ಇರ್ತಕ್ಕಂಥವರಿಗೆ, ಸಿನಿಮಾ ಲೈನ್ನಲ್ಲಿ ಇರ್ತಕ್ಕಂಥವರಿಗೆ, ಬರವಣಿಗೆಗಾರ, ಸ್ಕ್ರಿಪ್ಟ್ ರೈಟರ್ಸ್ ಅಂತೆಲ್ಲ ಏನಿರ್ತಾರೆ ಇಂಥ, ಮತ್ತು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಇರ್ತಕ್ಕಂಥವರಿಗೆ, ಇಂಥವರಿಗೆಲ್ಲ ಗುರುಬಲವು ಬಹಳ ಉತ್ತಮ ಮೇಷರಾಶಿಯವರಿಗೆ. ಮತ್ತು ಈ ಆರಕ್ಷಕ ಆರ್ಮಿ ಇರ್ಬೋದು, ಪೊಲೀಸ್ ಇರ್ಬೋದು, ಇದರಲ್ಲಿ ಇರ್ತಕ್ಕಂತಹ ಉನ್ನತ ದರ್ಜೆಯ ನೌಕರರಿಗೆ ಅವರಿಗೆ ಉನ್ನತಿ, ಒಂದು ಬಡ್ತಿ ಸಿಗ್ತಕ್ಕಂಥದ್ದು, ಇದೆಲ್ಲ ದ್ವಿತೀಯ ಗುರುವಿನ ಫಲ. ಮತ್ತು ಒಳ್ಳೆಯ ವಿಷಯಗಳಿಗೆ, ಒಳ್ಳೆಯ ಕಾರ್ಯಗಳಿಗೆ ಬರೀ ಮನಸ್ಸು ಬಂದರೆ ಮಾತ್ರ ಸಾಲಲ್ಲ, ಕೈಯಲ್ಲಿ ದುಡ್ಡಿರಬೇಕು ಅಲ್ವಾ? ಹಾಗಾಗಿ ಒಳ್ಳೆಯ ಕೆಲಸವನ್ನು ಮಾಡಬೇಕು ಅಂತಂತ ಮನಸ್ಸಿರುವ ಮೇಷರಾಶಿಯವರಿಗೆ ನಾನೇನಾದರೂ ಮಾಡ್ತೀನಿ ಅಂತನ್ನುವಂಥ ಆದಾಯವೂ ಕೂಡ ಈ ವರ್ಷ ಬರ್ತದೆ. ವ್ಯಯದಲ್ಲಿರ್ತಕ್ಕಂತಹ ರಾಹು ಮತ್ತು ಈ ರಾಹು ಈ ಒಂದು ವರ್ಷದಲ್ಲಿ ಶನಿಯನ್ನು ಬೆರೀತಕ್ಕಂಥದ್ದು ಇರೋದರಿಂದ ಸ್ವಲ್ಪ ರಾಹು ದೋಷ ಇದ್ದೇ ಇರ್ತದೆ. ಹಾಗಾಗಿ ಸುಬ್ರಹ್ಮಣ್ಯ ದೇವರು, ನಾಗದೇವರುಗಳಿಗೆ ಕ್ಷೀರಾಭಿಷೇಕ, ತುಪ್ಪದ ದೀಪ ಅಥವಾ ತುಪ್ಪದ ಅಭಿಷೇಕವನ್ನು ನೀವೇ ಮಾಡಬಹುದು, ಅಥವಾ ಮಂಗಳವಾರದಂದು ವಿಶೇಷವಾಗಿ ಅಥವಾ ದೇವಸ್ಥಾನದಲ್ಲಿ ಮಾಡಿಕೊಂಡು ಹೋಗ್ತಕ್ಕಂಥದ್ದು. ಇದರಿಂದ ನಾಗಾನುಗ್ರಹ, ಸುಬ್ರಹ್ಮಣ್ಯ ದೇವರ ಅನುಗ್ರಹ ವಿಶೇಷ ಪ್ರಾಪ್ತಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.